ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube vlog.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಟ್ರಿಪ್ ಆರ್ಗನೈಸೇಷನ್ ಆಗಿದೆ. ಡಿಫ್ರೆನ್ಸ್ ಏನು ಅಂತ ಅಂದರೆ, ಎವ್ರಿ ಇಯರು ಒಂದೇ ವೆಹಿಕಲಲ್ಲಿ ಟ್ರಿಪ್ ಹೋಗ್ತಾ ಇದ್ವಿ. ಅಂದರೆ ಸ್ಟ್ರೆಂತ್ ನಮಗೆ 45 to 48 members ಇದ್ದರು ಅಂದರೆ ಒಂದು ವೆಹಿಕಲ್ನ ಮಾಡ್ಬೋದು. ಆದರೆ ಈ ಸರಿ ಟ್ರಿಪ್ಪಿಗೆ ಹೊರಟಿರೋ ಮಕ್ಕಳು ಸ್ಟ್ರೆಂತ್ ಕಡಿಮೆ ಇದ್ದಿದ್ದರಿಂದ ನಾವು ಎರಡು TT ಮಾಡ್ಕೋಬೇಕಾಯಿತು. ಹೇಳ್ಬೇಕು ಅಂದರೆ ಈ ವರ್ಷ ನಾನು ಹೋಗೋಕ್ಕಾಗ್ತಾ ಇಲ್ಲ, ಚಿಕ್ಕ ಮಗು ಇರೋದ್ರಿಂದ ನಾನು ಆ ಮಗು ಟೇಕ್ ಕೇರ್ ಆಫ್ ಮಾಡಬೇಕು. ಸೊ ಹಾಗಾಗಿ ನಮ್ಮ ಹಸ್ಬೆಂಡು ಸರ್ ಮಾತ್ರ ಎಲ್ಲ ಸ್ಟೂಡೆಂಟ್ಸ್ನು ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಕ್ರಿಸ್ಮಸ್ ಹಾಲಿಡೇಸ್ ಇರೋದ್ರಿಂದ ನನ್ನ ಮಗಳು ಕೂಡ ಸರ್ ಜೊತೆ, ಅವ್ರ ಅಪ್ಪನ ಜೊತೆ ಟ್ರಿಪ್ ಹೊರಟಿದ್ದಾಳೆ. ಹಾಗಾಗಿ ಇಲ್ಲಿ ವೆಹಿಕಲ್ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಸ್ಟೂಡೆಂಟ್ಸು. ಈಗ ಟೈಮಿಂಗ್ಸ್ ಬಂದು early morning 5 o'clock. Actually 3:30ಗೆ ಅಂತ ಪ್ಲ್ಯಾನ್ ಇದ್ದಿದ್ದು, ಆದರೆ ಎಲ್ಲ ಮಕ್ಕಳು ಬಂದು ಎಲ್ಲ ರೆಡಿ ಮಾಡಿಕೊಂಡು ಹೊರಡೋದ್ರೊಳಗೆ 5 ಓ ಕ್ಲಾಕ್ ಆಯಿತು. ಸೊ ಫಸ್ಟ್ ಟೈಮು ಟೂ ವೆಹಿಕಲಲ್ಲಿ ಒನ್ ಟ್ರಿಪ್ ಮಾಡ್ತಾ ಇರೋದು. ಸೊ ಅದು ಫಸ್ಟ್ ಟೈಮು ಸರ್ ಒಬ್ಬರೇ ಹೋಗ್ತಾ ಇದ್ದಾರೆ. ಅವ್ರು ಬಂದಮೇಲೆ ಗೊತ್ತಾಗುತ್ತೆ ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಹೇಳಿ. ಹಾಗೆ ನಮ್ಮ ಸ್ಟೂಡೆಂಟ್ಸು ಎಸೆನ್ಷಿಯಲ್ ಥಿಂಗ್ಸ್ ಏನೆಲ್ಲ ಬೇಕು ಟ್ರಿಪ್ಸಿಗೆ ಅದನ್ನೆಲ್ಲ ಗಾಡಿಗೆ ಡಂಪ್ ಮಾಡ್ತಾ ಇದ್ದಾರೆ. ಅರ್ಲಿ ಮಾರ್ನಿಂಗು ತುಂಬಾ ಚಳಿ ಇತ್ತು.
ಇನ್ನೇನು ಹೊರಟ್ರಲ್ಲ ಅಂತ ಬಂದೆ.
ಇವರು TT owner, ನಮಗೆ ತುಂಬ ಪರಿಚಯದವರು, ಕೃಷ್ಣ ಅಂತ ಹೇಳಿ. ಅವ್ರು ಕೇಳ್ತಾ ಇದ್ದಾರೆ, ಸಣ್ಣ ಮಗುನೇ ಎತ್ಕೊಂಡು ಆಚೆ ಬಂದ್ಬಿಟ್ಟಿದ್ದೀರಲ್ಲ ಅಕ್ಕ ಅಂತ ಹೇಳಿ. ಆದರೆ ಎಲ್ಲ ಮಕ್ಕಳಿಗೂ ಹಾಗೆ ಸರ್ಗೆ, ಸಾನ್ವಿಗೆ ಎಲ್ಲರಿಗೂ ಬಾಯ್ ಹೇಳಿ, ಆಲ್ the best ಹೇಳಿ ಅವ್ರನ್ನ ಸೆಂಡ್ ಆಫ್ ಮಾಡೋಣ ಅಂತ ನಾನು ಕೂಡ ಆಚೆಗೆ ಬಂದಿದ್ದೆ. ಪಾಪು ಬೇರೆ ತುಂಬಾ ಅಳ್ತಾ ಇದ್ದ, ಅವನು ಜೊತೆಗೆ ಎತ್ಕೊಂಡು ಬಂದರೆ ತುಂಬ ಚಳಿ ಇತ್ತು, ಅಂದರೆ ಫಾಗ್ ಜಾಸ್ತಿನೇ ಬೀಳ್ತಾ ಇತ್ತು.
ಎವ್ರಿ ಇಯರು ಇಂಟ್ರೆಸ್ಟಿಂದ ಎಂಥೂಸಿಯಾಸ್ಟಿಕ್ ಆಗಿ ಎಲ್ಲ ಟ್ರಿಪ್ಪೆಲ್ಲ ಆರ್ಗನೈಸೇಷನ್ ಮಾಡಿಕೊಂಡು ಒಂದು ಟ್ರಿಪ್ ಹೊರಡ್ತೀವಿ ಇಷ್ಟು ಮಕ್ಕಳನ್ನ ಕರ್ಕೊಂಡು ಅಂದರೆ ಸುಮ್ಮನೆ ಅಲ್ಲ. ಎಲ್ಲದರಲ್ಲೂ ಚೆನ್ನಾಗಿ ಇನ್ವಾಲ್ವ್ ಆಗಿ ಸರ್, ನಾನು ಎಲ್ಲಾನು ಕರೆಕ್ಟಾಗಿ ಪ್ರಿಪೇರ್ ಮಾಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಹೊರಡ್ತಾ ಇದ್ವಿ. ಆದರೆ ಈ ವರ್ಷ ಎಲ್ಲ ಸರ್ದೇ ಪ್ಲ್ಯಾನ್ ಆಗಿದೆ. ಸೊ ನಾನೇನಿದ್ರು ಜಸ್ಟ್ ನಿಂತ್ಕೊಂಡು ನೋಡೋದಾಗಿದೆ, ಮತ್ತು ಅವ್ರು ಹೋಗೋರಿಗೆಲ್ಲ ಬಾಯ್ ಮಾಡೋದಾಗಿದೆ ಅಷ್ಟೇ.
ಪ್ರತಿ ವರ್ಷ ಅಷ್ಟು ಆ್ಯಕ್ಟಿವ್ ಆಗಿ ಟ್ರಿಪ್ ಅಂತ ಎಲ್ಲ ಆರ್ಗನೈಸ್ ಮಾಡ್ಕೊಂಡು ಹೊರಡ್ತಿದ್ದಿದ್ದು, ಈ ವರ್ಷ ಸುಮ್ಮನೆ ನಿಂತ್ಕೊಳ್ಳೋದಕ್ಕೆ ನನಗೂ ಕೂಡ ಬೇಜಾರಾಯಿತು.
ಬಾಯ್, ಹ್ಯಾಪಿ ಜರ್ನಿ.
ಈ ಥರ ಯಾವ ವರ್ಷವೂ ಆಗಿರಲಿಲ್ಲ. ಒಂದು TT ಪೂರ್ತಿ ಗರ್ಲ್ಸು, ಇನ್ನೊಂದು TT ಪೂರ್ತಿ ಬಾಯ್ಸ್, ಆ ರೀತಿ ಆಗೋಗ್ಬಿಟ್ಟಿದೆ ಈ ವರ್ಷ. ಎರಡು ಗಾಡಿಗೂ ಕೂಡ ಪೂಜೆ ಮಾಡಿನೇ ಮೂವ್ ಮಾಡಿದ್ರು. Every year different kinds of ಸ್ಟೂಡೆಂಟ್ಸ್ನ ನೋಡಿದ್ದೀವಿ. ಬಟ್ ಈ ಇಯರ್ ಏನು ಸ್ಟೂಡೆಂಟ್ಸ್ ಇದ್ದಾರೆ ಅವರು better than previous year students. ಅಷ್ಟೊಂದು ಮಿಸ್ಚೀವರ್ಸ್ ಯಾರೂ ಇಲ್ಲ ಅಂತಲೇ ಅಂದ್ಕೊಂಡಿದ್ದೀವಿ. ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಬಂದು ಸರ್ ಹೇಳಬೇಕು ಫೀಡ್ಬ್ಯಾಕ್, ಹೇಗಿತ್ತು ಟ್ರಿಪ್ಪು, ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು ಎಲ್ಲ ಸರ್ ಹೇಳಿದಾಗ ಅಷ್ಟೇ ಗೊತ್ತಾಗುತ್ತೆ ನನಗೆ ಈ ವರ್ಷ.
ಹಾಂ, ಬಾಯ್.
ಬಾಯ್ ಕಣೆ.
ಹಾಂ, ಬಾಯ್.
ಓ, ಮುಂದೆ ಬನ್ನಿ, ಬನ್ನಿ.
ಸೌಖ್ಯವಾಗಿ ಹೋಗಿ ಸೌಖ್ಯವಾಗಿ ಬನ್ನಿ.
ಹಾಂ.
ಬಾಯ್. ಬಾಯ್.
ಸೊ ಅರ್ಲಿ ಮಾರ್ನಿಂಗು ಟ್ರಿಪ್ ಹೋದರು ಟ್ಯೂಷನ್ ಕಡೆಯಿಂದ. ಸೊ ನಾನು ಮನೇಲಿ ಒಬ್ಬಳೇ ಇದ್ನಲ್ಲ, ಹಾಗಾಗಿ ನನ್ನ ತಮ್ಮಂಗೆ ಹೇಳಿದ್ದೆ, ಅಟ್ಲೀಸ್ಟ್ ಅವ್ರು ಬರೋವರೆಗೂ ಊರಲ್ಲಿ ಇರೋಣ ಅಂತ. ಸಾನ್ವಿ ಹಾಗೆ ನಮ್ಮ ಮನೆಯವರು ಇಬ್ಬರು ಕೂಡ ಟ್ರಿಪ್ಪಿಗೆ ಹೋದ್ರಲ್ವ, ಹಾಗಾಗಿ ಒಬ್ಬಳೇ ಮನೆಯಲ್ಲಿ ಪಾಪು ಜೊತೆ ಇರೋದು ಸ್ವಲ್ಪ ಭಯನೇ ಆಯಿತು. ಯಾಕಂದರೆ ಶಬರಿಮಲೆಗೆ ಹೋದಾಗ ಕೂಡ ನಾನು ಊರಲ್ಲೇ ಇದ್ದೆ, ಆದರೂ ಅವನಿಗೆ ಕಾಲಿಕ್ ಪೇನ್ ಸ್ಟಾರ್ಟ್ ಆಗಿತ್ತು, ಅಂದರೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿತ್ತು. ಸಣ್ಣ ಮಕ್ಕಳಿಗೆ ಏನಾಗ್ತಿದೆ ಅನ್ನೋದು ನಿಜವಾಗ್ಲೂ ನಮಗೆ ಗೊತ್ತಾಗೋದಿಲ್ಲ. ಸೊ ಒಬ್ಬೊಬ್ಬರೇ ಇದ್ರಂತೂ ತುಂಬಾ ಪ್ಯಾನಿಕ್ ಆಗ್ತೀವಿ. ಹಾಗಾಗಿ ಅದೆಲ್ಲ ನನಗೆ ಒಬ್ಬಳೇ ಇದ್ದಾಗ ನೆನಪಾಗ್ಬಿಟ್ಟು, ಸರಿ ಒಬ್ಬಳೇ ಇರೋದು ಸರಿ ಹೋಗಲ್ಲ ಈ ಟೈಮ್ನಲ್ಲಿ ಅಂಥೇಳಿ ನನ್ನ ತಮ್ಮಂಗೆ ಬರೋದಕ್ಕೆ ಹೇಳಿದ್ದೆ. ಅಂದರೆ ಅಟ್ಲೀಸ್ಟ್ ಏನಾದರೂ ಆ ಥರ ಸಿಚುಯೇಷನಲ್ಲಿ ಮನೆಯಲ್ಲಿ ನಮ್ಮೋರು ಅಂತ ಇದ್ದರೆ ಸ್ವಲ್ಪ ಧೈರ್ಯನಾದರೂ ಇರುತ್ತೆ ನಮಗೆ. ಇಲ್ಲ ಅಂತಂದರೆ ಏನು ಮಾಡಬೇಕಂತಲೇ ಗೊತ್ತಾಗಲ್ಲ. ಫಸ್ಟೇ ಟೆನ್ಷನ್ ಇರುತ್ತೆ. ನಾವು ಎಷ್ಟೇ ಮಕ್ಳನ್ನ ಸಾಕಿರಲಿ, ಎಷ್ಟೇ ನಮ್ಗೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಅಂದರೆ ನನಗೆ ಎಕ್ಸ್ಪೀರಿಯೆನ್ಸ್ ಅಂದರೆ ನನ್ನ ಮಗಳದ್ದು ಒಂದೇ ಎಕ್ಸ್ಪೀರಿಯೆನ್ಸ್ ಇರೋದು. ಆದರೂ ಕೂಡ ನಮ್ಗೆ ಏನೇ ಎಕ್ಸ್ಪೀರಿಯೆನ್ಸ್ ಇದೆ ಅಂತ ಬೇರೆಯವ್ರಿಗೆ ಧೈರ್ಯ ಹೇಳ್ಬೋದು, ಆದರೆ ನಾವೇ ಹ್ಯಾಂಡ್ಲು ಮಾಡಬೇಕಾದ್ರೆ ನಮಗೆ ಅದು ತುಂಬಾ ಕಷ್ಟ ಆಗುತ್ತೆ. ಈ ಥರ ಟೈಮ್ನಲ್ಲಿ ಒಬ್ಬೊಬ್ಬರೇ ಇರೋದು ಅಷ್ಟು ಸರಿ ಅನಿಸಲ್ಲ. ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀವಿ.
ಬಾಯ್ ಬಂಟೆ, ಬಾಯ್. ಬಟ್ಲಿಗೆ ಹಾಕಿದ್ರೆ ಹೋಗಿ ನೆಲಕ್ಕೆ ಹಾಕೊಂಡು ತಿಂತೀಯ ನೀನು, ಇಡಿಯಟ್. ಓಯ್ ನೋಡು ನೋಡು, ಬಟ್ಲಲ್ಲಿ ತಿನ್ಬೇಕು ತಾನೆ? ಏ ಇಲ್ಲ, ನೆನ್ನೆ ತೊಳೆದಿದ್ದು, ನೆನ್ನೆ ಕಣ ತೊಳೆದಿರೋದು. ಕಲರ್ ಅದು ಅದೇ ಥರ ಇರೋದು ಶೇಡು. ನಾವು ಹೋಗ್ತೀವಿ ಅಂತ ಅಲ್ಲ, ಬೈ. 2 ಡೇಸ್ ಬಿಟ್ಕೊಂಡು ಬರ್ತೀವಿ.
ಕ್ರಿಸ್ಮಸ್ ಹಾಲಿಡೇಸ್ ಇರೋದಕ್ಕೆ ಎಲ್ಲ ಊರ ಕಡೆ ಎಲ್ಲ ಹೋಗ್ತಾ ಇರ್ತಾರೆ, ಹಾಗಾಗಿ ಇಷ್ಟು ಟ್ರಾಫಿಕ್ ಇದೆ ಅಂತ ಅಂದ್ಕೊಂಡ್ವಿ. ಸೊ ಟೋಲ್ ಇರೋದು ನೋಡಿದ್ರೆ ಇನ್ನೂ 2 ಕಿಲೋಮೀಟ್ರ್ ಇದೆ, ಆದರೂ ಅಷ್ಟೊಂದು ಟ್ರಾಫಿಕ್ಕು, ತುಂಬ ಸ್ಲೋ ಮೂಮೆಂಟೇ ಇತ್ತು ವೆಹಿಕಲ್ಸ್ದು. ನಾವು ಹಾಲಿಡೇಸ್ ಇರೋದಕ್ಕೆ ಇಷ್ಟೊಂದು ಟ್ರಾಫಿಕ್ ಇದೆ ಅಂತ ಅಂದ್ಕೊಂಡ್ವಿ, ಆದರೆ ಅಲ್ಲಿ ಮುಂದೆ ಹೋದ್ಮೇಲೆ ಗೊತ್ತಾಯಿತು, 2 ಡೇಸ್ ಬ್ಯಾಕು 6 ಮೆಂಬರ್ಸು ವೋಲ್ವಾ ಕಾರಲ್ಲಿ ಡೆತ್ ಆಗಿದ್ದರು, ಆಕ್ಸಿಡೆಂಟ್ ಆಗಿಬಿಟ್ಟು. ಅದ್ರದ್ದು ಇನ್ವೆಸ್ಟಿಗೇಷನ್ನು ಸರ್ವೆ ಎಲ್ಲ ನಡೀತಾ ಇತ್ತು, ಅದ್ರದ್ದು ಇರ್ಬೋದು.
ಆ ಸ್ಪಾಟ್ ರೀಚ್ ಆಗಿ ಅದು ಪಾಸ್ ಆದಮೇಲೆ ನಮಗೆ ಫ್ರೀ ಆಗಿತ್ತು ರೋಡು. ಸೊ ಅದೇ ಮೇಯ್ನ್ ರೀಸನ್ ಇರ್ಬೋದು ಅಂತ ನಾವು ಅಂದ್ಕೊಂಡ್ವಿ. ಯೂಶ್ವಲಿ 1 ಅವರು 20 ಮಿನಿಟ್ಸು ಮ್ಯಾಕ್ಸಿಮಮ್ ಅನ್ನಂದರೆ 1.5 ಅವರ್ ಆಗುತ್ತೆ ಬೆಂಗಳೂರು ಟು ತುಮಕೂರು, ಹಾಗೆ ನಮ್ಮೂರಿಗೆ ನಾವು ರೀಚ್ ಆಗೋದಕ್ಕೆ. ಬಟ್ ಇವತ್ತು ಏನಾಯಿತು ಅಂದರೆ 2 ಅವರ್ಸ್ಗಿನ್ನ ಮೇಲೆ ಆಗಿತ್ತು ನಾವು ಮನೆಗೆ ರೀಚ್ ಆಗೋ ಅಷ್ಟರಲ್ಲಿ. ಅಂತೂ ಒಂದು ಆಫ್ಟರ್ನೂನ್ ಅಷ್ಟರಲ್ಲಂತೂ ಮನೆಗೆ ರೀಚ್ ಆಗಿದ್ವಿ ನಾವು.
ಆ್ಯಕ್ಚುಲಿ ಮಕ್ಕಳಿಗೆಲ್ಲ ಮನೆಯಲ್ಲಿ ಸ್ವಲ್ಪ ಕೆಮ್ಮು ನೆಗಡಿ ಆಗಿದೆ. ನಾನು ಸಣ್ಣ ಪಾಪು ಹತ್ರನೇ ಇರ್ತೀನಲ್ವ, ಅದಕ್ಕೆ ಫಸ್ಟೇ ಮಾಸ್ಕ್ ಹಾಕ್ಕೊಂಡಿದ್ದೀನಿ. ಹಾಗೆ ನಮ್ಮ ಮನೆಗೆ ಟ್ಯೂಷನಿಗೆ ಬರ್ತಾರೆ ಮಕ್ಕಳು, ಅವರಿಗೂ ಕೂಡ ಚಾಕ್ಲೇಟ್ ತೊಗೊಂಬಂದಿದ್ದೆ. ಸೊ ಅವರಿಗೂ ಕೊಟ್ಬಿಡೋಣ.
ಎಷ್ಟು ಸಾಧ್ಯನೋ ಅಷ್ಟು ಪ್ರಿಕಾಷನ್ಸ್ ತೊಗೊಳೋದು ಒಳ್ಳೇದು ಅಂತ ಹೇಳಿ ಮಾಸ್ಕ್ ಹಾಕ್ಕೊಂಡಿದ್ದೀನಿ. ನಮ್ಮಪ್ಪ ಮಕ್ಕಳನ್ನ ಮಲಗಿಸ್ತಾ ಇದ್ದಾರೆ, ನಮ್ಮ ತಕ್ಷಣ ಮಲಗಿಸ್ತಾ ಇದ್ದಾರೆ ಫಸ್ಟು. ನಮ್ಮ ಭುವಿತಾ ನಾನು ಕುತ್ಕೊತೀನಿ ಅಂತ ಪಕ್ಕದಲ್ಲೇ ನಿಂತಿದ್ದಾಳೆ. ಆದರೆ ಹೇಳ್ಬೇಕಂದ್ರೆ ನಮ್ಮ ಭುವಿತಾ ಹಂಗೆ ಹಠನೇ ಮಾಡಲ್ಲ. ಮಕ್ಕಳು ಸಣ್ಣ ಮಕ್ಕಳು, ಅವಳಿಗಿನ್ನ ಚಿಕ್ಕವರಿದ್ದಾರೆ ಅಂತಂದರೆ ಅವಳೇ ಕಾಂಪ್ರಮೈಸ್ ಆಗಿಬಿಡ್ತಾಳೆ. ಸೊ ಅದಕ್ಕೆ ನನ್ನ ಸೊಸೆಗೆ ಫಸ್ಟ್ ಚಾಕ್ಲೇಟು.
ಅಮ್ಮಗೆ ನಿಂಗೆ
ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಎಷ್ಟು ಜನ ಇದ್ದೀರಾ? ಐದು ಜನ ಇದ್ದೀರಾ ನೀವು?
ತಿನ್ನಪ್ಪ. ಹಾಂ, ಬೈಲಿ.
ಅಯ್ಯೋ,
ಇಂಥ ತರ್ಸ್ಗಳಲ್ಲ ನೀನು. ಹಾಂ ಹಾಂ
ಇದನ್ನ ಪಾಪುಂಗ್ ಹಾಕ್ಬಿಡೋದು, ಆಮೇಲೆ ಇಲ್ಲ
ಹಾಂ ಹಾಂ ಸರಿ, ನೀನು ಸರಿ, ನೀನು ನಿಮ್ಮ ಪಪ್ಪಗೆ ಹೇಳಿ ತರ್ಸ್ಕೋ.
ಪಾಪುನ್ ತಲೆ ಇಲ್ಲಿರ್ತದೆ.
ಹಾಂ, ಯಾಕೆ ತರ್ಸ್ಕೊಳಲ್ಲ? ಯಾಕೆ ಏನು ಅಂದಲ್ಲೇ ಆಗಲಿ. ಏಯ್, ಯಾಕೆ ತರ್ಸ್ಕೊಳಲ್ಲ?
ನಾನು ದೊಡ್ಡವಳಾಗಿಲ್ವಲ್ಲ ಅಪ್ಪಾಜಿ?
ಹೌದಾ? ಬಾಯ್ಲಿ, ಎಷ್ಟು ದೊಡ್ಡವಳಾಗಿದ್ದಿ ತೋರ್ಸು.
ದೊಡ್ಡೋಳಾಗಿದ್ಯಾ ನೀನು?
ಬಾಯ್ ನೋಡೋಣ.
ಯಾರು ಹೇಳಿದ್ದು ಅಮ್ಮ ದೊಡ್ಡೋಳಾಗಿದ್ಯಾ ನೀನು ಅಂತ ಯಾರು ಹೇಳಿದ್ದು?
ಯಾರು ಹೇಳಿದ್ ನೀನು? ಹಾಂ,
ನಾನು ದೊಡ್ಡವಳಾಗ್ತಾನೆ.
ಮಧ್ಯಾಹ್ನ ನೋಡ್ಬೇಕಾಯ್ತು.
ಹಾಂ.
ಇದ್ರೊಳಗೆ ತೂಗ್ತಿದ್ನಾ, ಅಲ್ಲಿ ಮೊಗ ಹಾಕ್ಕೊಂಬಿಟ್ಟವಳೆ ಈ ಗೊಂಬೆನ.
ಹ್ಞೂ.
ಅದ್ರ ಮೇಲೆ ಒಂದು ಟವಲ್ ಹಾಕ್ಕೊಂಡು ಏನು ಅಭ್ಯಾಸ ಕಲ್ತನ್ ಮಗ ಅಂದ್ರೆ. ಆ ಒಂದ್ಸಲ
ಅಮ್ಮ ಏನು ಮಾಡ್ತಿದ್ದೆ? ಅಪ್ಪಾಜಿ ಏನು ಹೇಳ್ತಿರೋದು ನಂಗೆ ಅರ್ಥ ಆಗ್ಲಿಲ್ಲ. ಏನು?
ಮಗ ಏನ್ ಮಾಡ್ತಿದ್ದವ ಅಮ್ಮ?
ಮಲಗಿತ್ತು.
ಏಯ್, ಮನ್ಗಿಸಿಲ್ಲ.
ಮಲಗಿಸ್ತಾ ಇದ್ಲಂತೆ ಪಾಪನ್, ಮಲಗಿಸ್ತಾ ಇದ್ಲಂತೆ ಟವಲ್ ಹಾಕೊಂಡು.
ಮನ್ಗಿದ್ ಬೇರೆ.
ಹಾಂ,
ತಿರ್ಗಿ ಮಗ್ಳಿಗೆ ಹಾಕ್ಕೊಂಬಿಟ್ಟು ಹಿಂಗೆ ಟವಲ್ ಹಾಕ್ಯಂಡ್ರೆ.
ಅಮ್ಮ ಏನು ಮಾಡ್ತಿದ್ದೆ ನೀನು? ಆ?
ನೋಡಿ, ನಮ್ಮಮ್ಮ ಎಷ್ಟು ನೀಟಾಗಿ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಬಂದಾಗ ಈ ಥರ ಎಲ್ಲ ಏನಿರಲಿಲ್ಲ, ಎಲ್ಲ ಸತ್ತೆ ಬೆಳ್ಕೊಂಬಿಟ್ಟಿತ್ತು. ಈ ಸರಿ ಎಲ್ಲ ತೆಗೆದು ಗಿಡಗಳಿಗೆಲ್ಲ ಪಾತಿ ಮಾಡಿ ಬಂದಿದ ತಕ್ಷಣ ಇಂಪ್ರೆಸ್ ಮಾಡ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಜಾಗ. ಸೊ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ 2 ದಿನ ಊರಲ್ಲೇ ಇರ್ತೀನಿ, ಸೊ ಊರಿಂದ ಬ್ಲಾಗ್ನೇ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.